ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೋಡ್ರಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ರೊಟ್ಟಿ ಮಾಡೋದೆಲ್ಲ ಆಗೈತಿ. ಸೊ ಈಗ ಬೆಂಡೆಕಾಯಿ ಪಲ್ಯ ಮಾಡ್ಬೇಕು. ಬೆಂಡೆಕಾಯಿ ಪಲ್ಯ ಮಾಡಕ್ಕೆ ನೋಡ್ರಿ, ಈಗ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ಹುರ್ಕೊಂಡು ಉಳ್ಳಾಗಡ್ಡೆ ಟೊಮೆಟೊನ ಕಟ್ ಮಾಡ್ಕೊಂಡೀನಿ. ಅದಕ್ಕೆ ಈಗ ಒಗ್ಗರಣೆ ಕೊಡಕ್ಕಂತೀನಿ ಪಲ್ಯಕ್ಕೆ. ಸೊ ರೊಟ್ಟಿ ಮಾಡೋದಾಗೈತಿ. ಅಷ್ಟಕ್ಕೆ ಸ್ವಲ್ಪ ಸ್ಕಿ ರೈಸ್ ಮಾಡೈತಿ. ಹಸ್ಬೆಂಡನು ಡ್ಯೂಟಿಗೆ ಹೋಗ್ಯಾರ ಆ್ಯಂಡ್ ತಮ್ಮನು ಕಾಲೇಜಿಗೆ ಹೋಗ್ಯಾನ ಆ್ಯಂಡ್ ಅರುಣನು ಅವನು ಸ್ಕೂಲಿಗೆ ಹೋಗ್ಯಾನ. ಸೊ ಈಗ ನೋಡ್ರಿ ಪಲ್ಯ ಮಾಡಕ್ಕಂತೀನಿ. ಸೊ ಬರ್ರಿ, ಇವತ್ತಿನ ಇಡೀ ಬ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ. ಸೊ ನೀವೇನು ಮಾಡಿದ್ರಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇವತ್ತು ಬೆಂಗಳೂರಿನಾಗಿದ್ದ ನಮ್ಮ ಎರಡನೇ ಮಾಮನೂ ಬರಾಕಂತಾರ. ನೋಡ್ಬೇಕು ಎಷ್ಟು ಗಂಟೆಗೆ ಬರ್ತಾರ ಅಂತಂದು. ಇದು ಮಧ್ಯಾಹ್ನಾಗ ಆಗತ್ತೇನ. ಸ್ವಲ್ಪ ಕೆಲಸ ಐತಿ, ಸೊ ಹಾಗಾಗಿ ಬರಾಕಂತಾರ. First time ನಮ್ಮ ಎರಡನೇ ಮಾಮ ಬೆಂಗಳೂರಿಂದ ಬೆಳಗಾವಿಗೆ ಬರಾಕಂತಿರೋದು. ದೊಡ್ಡ ಮಾಮ ಬಂದಾರ ಬಿಡ್ರಿ, ಸುಮಾರು ಸಲ ಬಂದಾರ. ಬಟ್ ಎರಡನೇ ಮಾಮ ಬಂದಿಲ್ಲ. ಮೂರನೇ ಮಾಮನೂ ಬಂದಾರ. ನಮ್ಮನ್ನ ಏನು ಲಕ್ಕುಂಡಿಯಿಂದ ಇಲ್ಲಿ ಬೆಳಗಾವಿಗೆ ನಾವು ಶಿಫ್ಟ್ ಆದ್ವಲ್ಲ, ಸೊ ಅವಾಗ ಶಿಫ್ಟ್ ಮಾಡುವಾಗ ಅವರ ಗಾಡಿ ತೊಗೊಂಬಂದು ಐಟಮ್ಸ್ ಎಲ್ಲ ಗಾಡಿ ತುಂಬಿ ಎಲ್ಲ ಶಿಫ್ಟ್ ಮಾಡ್ಕೊಟ್ಟು ಹೋಗಿದ್ರು. ಸೊ ಅವಾಗ ಬಂದಾರ, ಅದು ಬಂದಿಲ್ಲ ನೋಡ್ರಿ. ಹಂಗೆ ಸುಮ್ ಸುಮ್ಮ ಬರಂಗಿಲ್ಲ, ಹಿಂಗೇನಾದರೂ ಇಂಪಾರ್ಟೆಂಟ್ ಏನ ಕೆಲಸ ಇದ್ರ ಹಿಂಗೆ ಅಷ್ಟ ಬರ್ತಾರ. ಉಪ್ಪು ಖಾಲಿ ಆಗೈತಿ. ಉಪ್ಪಿನ ಡಬ್ಬ್ಯಾಗ ಉಪ್ಪು ಖಾಲಿ ಆಗೈತಿ ನೋಡ್ರಿ. ಉಪ್ಪು ಹಾಕೊಳಕಂತೀನಿ ಈಗ. ಪುಡಿ ಉಪ್ಪು, ಕಲ್ಲುಪ್ಪನ್ನು ಯೂಸ್ ಮಾಡ್ತೀನಿ ಆ್ಯಂಡ್ ಪುಡಿ ಉಪ್ಪನ್ನು ಯೂಸ್ ಮಾಡ್ತೀನಿ ನಾನು ಅಡುಗೆಗೆ. ಈಗ ಮೊದಲೆಲ್ಲ ಪದಿ ಪುಡಿ ಉಪ್ಪು ಅಷ್ಟೇ ಯೂಸ್ ಮಾಡ್ತಿದ್ದೆ. ಸೊ ಈ ಥರ ಪುಡಿ ಉಪ್ಪು ಯೂಸ್ ಮಾಡೋದು ಹೆಲ್ತ್ಗೆ ಒಳ್ಳೇದಲ್ಲ ಅಂತಂದು ಕೇಳ್ಪಟ್ಟೆ. ಸೊ ಹಾಗಾಗಿ ಅಡುಗೆಗೆ ಈಗ ಬೆಂಡೆಕಾಯಿ ಪಲ್ಯಕ್ಕೆ ಹಿಂಗೆ ಏನೋ ತಾಸು ಪಲ್ಯ ಇರ್ತಾವೆ ನೋಡ್ರಿ, ಕಲ್ಲುಪ್ಪು ಹಾಕಿದ್ರೆ ಕರಗಂಗಿಲ್ಲ. ಸೊ ಹಾಗಾಗಿ ಈ ಥರ ಪುಡಿ ಉಪ್ಪು ಕೆಲವೊಂದು ಅಡುಗೆಗಳಿಗೆ ಮಾತ್ರ ಯೂಸ್ ಮಾಡ್ತೀನಿ. ಇದು ಬೆಂಡೆಕಾಯಿ ಪಲ್ಯಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕಂಗಿಲ್ಲ. ಸೊ ಹಾಗಾಗಿ ಕರ್ಗಂಗಿಲ್ಲಲ್ಲ ಉಪ್ಪು. ಸೊ ಪುಡಿ ಉಪ್ಪು ಹಾಕ್ತೀನಿ. ಸೊ ಇನ್ನು ಸಾಂಬಾರು ಮಾಡಬೇಕು. ಕಿಚನ್ ಕೌಂಟ್ರೆಲ್ಲ ಇನ್ನೂ ಮೆಸ್ಸಿ ಮೆಸ್ಸಿ ಹಂಗೆ ಇದು ರೊಟ್ಟಿ ಮಾಡಿದ ಹಿಟ್ಟೆಲ್ಲ. ಸೊ ರೊಟ್ಟಿ ಮಾಡಿದ್ರ ಅಂಕರ ಫುಲ್ ಕಿಚನ್ ಕೌಂಟ್ರ್ ಎಲ್ಲ ಗಲೀಜಾಗ್ಬಿಡತ್ತೆ ನೋಡ್ರಿ. ಈ ಪಲ್ಯ ಮಾಡಿಕೊಂಡು ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ, ಆನಂತರ ಸಾಂಬಾರು ಮಾಡ್ಕೊತೀನಿ. ಟೈಮ್ ಆಗೈತಿ, ಮೊದಲು ಹಸು ಆಗೈತಿ, ನಾಷ್ಟ ಮಾಡ್ತೀನಿ ಮೊದಲು ಪಲ್ಯ ಮಾಡ್ಕೊಟ್ಟ.
ಸೊ ಎಸ್ ನೋಡ್ರಿ, ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ರೊಟ್ಟಿ ಮಾಡಿದ್ರೆ ಈ ಆಕಾರ ಆಗತ್ತೆ. ಎಸ್ ಫ್ರೆಂಡ್ಸ್, ಈಗ ನೋಡಿರಿ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು ಕುಕ್ಕರ್ಗೆ ಈಗ ಬೇಳೆ ಇಡಾಕಂತೀನಿ ಸಾರು ಮಾಡೋಕೆ. ನಾಷ್ಟ ಮಾಡಬೇಕು. ನಾಷ್ಟ ಮಾಡೋಕ್ಕಿಂತ ಮೊದಲ ಗಂಜಿ ಕುಡಿತೀನಿ. ಇವತ್ತು ಗಂಜಿ ಮಾಡೈತೆ ನೋಡಿರಿ, ರಾಗಿ ಗಂಜಿ. ಸೊ ನೋಡ್ತಾ ಇರ್ಬೋದು, ಭಾಳ ದಿನ ಆಗಿತ್ತು, ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಗಂಜಿ ಮಾಡೈತಿ. ಸೊ ಬರ್ರಿ ಫ್ರೆಂಡ್ಸ್, ರಾಗಿ ಗಂಜಿ ಕುಡಿನಂತ. ಸೊ ಯಾರಿಗೆಲ್ಲ ಇಷ್ಟ ರಾಗಿ ಗಂಜಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮಾರ್ನಿಂಗ್ ಡ್ರಿಂಕಿಗೆ ಗಂಜಿ ಯಾರೆಲ್ಲ ಕುಡಿತೀರ ಅನ್ನೋದನ್ನು ಹೇಳ್ರಿ. ರಾಗಿ ಗಂಜಿ ಒಳಗೆ ಒಂದು ಎರಡು ಮೂರು ಟೈಪ್ ರಾಗಿ ಗಂಜಿ ಮಾಡ್ತೀವಿ ನೋಡ್ರಿ. ಒಂದು ರಾಗಿ ಅಂಬ್ಲಿ ಟೈಪ್, ಇನ್ನೊಂದು ಸ್ವಲ್ಪ ಖಾರ ಖಾರ ಈ ಟೈಪ್ ಇರುವಂಥದ್ದು, ಆ್ಯಂಡ್ ಇನ್ನೊಂದು ಸ್ವೀಟ್ ಸ್ವೀಟ್ ರಾಗಿ ಗಂಜಿ ಬೆಲ್ಲ ಅದು ಹಾಕಿ. ಸೊ ಈ ಮೂರು ಟೈಪ್ ಮಾಡ್ತೀವಿ. ಇವತ್ತು ಯಾವ ಟೈಪ್ ಮಾಡೀವಿ ಅಂತಂದ್ರೆ ರಾಗಿ ಹಿಟ್ಟು ನೆನೆಸಿಟ್ಟು ಮಜ್ಜಿಗೆ ಹಾಕಿ ಸ್ವಲ್ಪ ಹುಳಿ ಮಾಡಿ ರಾಗಿ ರಾಗಿ ಅಂಬ್ಲಿ ಟೈಪ್ ಮಾಡೈತಿ. ಸರಿ, ಒಗ್ಗರಣೆ ಕೊಡ್ತೀನಿ. ಮೂರ ಸಿಟಿ ಹೊಡೆಸ್ತೀನಿ ನಾನು, ಮೂರು ಸಿಟಿ ಹೊಡೆಸ್ತೀನಿ ನೋಡ್ರಿ ನಾನು ಸಾರಿಗೆ ಬ್ಯಾಳಿ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ಸೊ ಹೊರಗಡೆನ ನೋಡ್ರಿ ಮಳೆ ಬರಾಕಂತೈತಿ. ಸೊ ನೋಡ್ತಾ ಇರ್ಬೋದು. ನಿಮ್ಮ ಮನೆಗೇನು ನಾಷ್ಟಕ್ಕೆ ಏನು ಮಾಡಿದ್ದಂತ ಕಮೆಂಟ್ ಮಾಡಿ ಹೇಳ್ರಿ. ನಾಷ್ಟ ಮಾಡಿಕೊಂಡು ಎರಡು ಬಾಳೆಹಣ್ಣು ತಿಂದು ಗಟ್ಟಿಯಾಗಿ ಮತ್ತು ಮನೆ ಕೆಲಸ ಕಂಟಿನ್ಯೂ ಮಾಡಬೇಕು, ಬಟ್ಟೆ ತೊಳಿಬೇಕು. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸೊ ಈಗ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಬೆಂಗ್ಳೂರ್ನಾಗಿದ್ದ ನಮ್ಮ ಮಾಮ ಬರ್ತಾನ ಅಂತಂದು ಹೇಳಿದ್ನಲ್ಲ, ಸೊ ನಮ್ಮ ಮಾಮ ಬರಾಕಂತ ಇಲ್ಲೇ ದಾರ್ಯಾಗದ. First time ಎಲ್ಲ ಬರಾಕಂತಿರೋದು. ಸೊ ದಾರಿಗೆ ಗೊತ್ತಿಲ್ಲ, ಸೊ ಹಾಗಾಗಿ ಕರ್ಕೊಂಬರಕಂತೇಳಿ ಹೊಂಟೀನಿ. ಬರ್ರಿ ಹೋಗೋಣ ಅಂತ. ಸೊ ಈಗ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದ್ರು, ಮಾಮ ಬರಕಂತ ಹೋಗಿ ಕರ್ಕೊಂಬ ಹೋಗಂತೇಳಿ. ತಮ್ಮ ಯಾರ ಇದ್ದಿದ್ರು ಹೋಗಿ ಕರ್ಕೊಂಬರ್ತಿದ್ರು. ಹ್ಞೂ ಹ್ಞೂ ಹ್ಞೂ
ನಮ್ಮ ಮನ್ಯಾಗ ಬಂದೆ.
ನಾ ಇಲ್ಲೇ ಇರ್ತೀನಿ.
ಎಲ್ಲ
ಎಸ್, ಈಗ ನೋಡ್ರಿ ಅರವಿಂದನು ಈಗ ಸ್ಕೂಲಿಂದ ಬಂದ. ಸ್ಕೂಲಿಂದ ಬರೋಕೆ ಇನ್ನೊಂದು ಹಾಫ್ ಆನ್ ಅವರ್ನ ಹದಿನೈದು ಇಪ್ಪತ್ತು ನಿಮಿಷನ ಇತ್ತು. ಸೊ ಅವಾಗ ಮಾಮನೂ ಬಂದರು, ಬೆಂಗಳೂರಿನಾಗಿದ್ದ. ಸೊ ಬಂದಿಂದ ಬಿಸಿನೀರು ಕುಡಿತೀನಿ ಅಂತಂದ್ರೆ ಬಿಸಿನೀರು ಕಾಸು ಕೊಟ್ಟೆ ನೋಡ್ರಿ, ಕುಡ್ದಾರ. ಊಟ ಮಾಡಿ ಮಾಮ ಅಂತಂದ್ರೆ ಊಟ ಒಲ್ಲೆ, ಹಸು ಇಲ್ಲ, ಲೇಟಾಗಿ ಉಂಡಿನಿ ಮುಂಜಾನೆ ಅಂತಂದ್ರೆ. ಸೊ ಎಷ್ಟರ ಒಂದು ಸ್ವಲ್ಪನಾದ್ರೂ ಲೈಟಾಗಿ ಉಣ್ಣು ಮಾಮ ಅಂತಂದ್ರೂ ಉಣ್ಲಿಲ್ಲ. ಇಕ್ಕಟ್ಟಿನೊಂದು ತಾಸು ಎರಡು ತಾಸು ಬಿಟ್ಟು ನೋಡ್ತೀನಿ, ಉಣ್ಣೋದಾದ್ರೆ ಉಣ್ತೀನಿ ಅಂತಂದ್ರೆ. ಆ್ಯಂಡ್ ಸ್ವಲ್ಪ ನಮ್ಮದು ಕೆಲಸನೂ ಇತ್ತು ಹೊರಗೆ ಹೋಗೋದು. ಸೊ ಮೇನ್ ಒಂದು ಇಂಪಾರ್ಟೆಂಟ್ ಕೆಲಸ. ಸೊ ಅದ್ರ ಮ್ಯಾಗನ ನಮ್ಮ ಮಾಮನ ಬೆಂಗಳೂರಿಂದ ಬೆಳಗಾವಿ ಕರ್ಸ್ಯ ನೋಡ್ರಿ. ಸೊ ಏನು ಕೆಲಸ ಏನಂತಂದು ಅಪ್ಕಮಿಂಗ್ ಬ್ಲಾಗ್ಸ್ನ್ಯಾಗ ಹೇಳೋದಾದ್ರೆ ಹೇಳ್ತೀನಿ ಅಂತ. ಯಾಕೆ ಏನು ಏನು ವಿಷಯ ಅಂತಂದು. ಸೊ ಅರುಣನ ಬಿಟ್ಟೋಗ್ಬೇಕು ಅಂತಂದ್ರೆ ಸೊ ಅವ್ನು ಇರಕ್ಕೆ ಮನ್ಯಾಗ ಒಲ್ಲೆ ಅಂತಂದ. ಸೊ ಅವನು ಬಂದಿಂದ ಊಟ ಮಾಡಿಕೊಂಡು ಅವನು ಈಗ ಕರ್ಕೊಂಡು ಹೊಂಟೀವಿ ಈಗ.
ತೆಗಿಬಿಟ್ಟ
ಏನು ತಗೊಂಬಂದ ನೋಡಿ ದೊಡ್ಡಪ್ಪ,
ನೋಡಲ್ಲ.
ಏನು ತಂದ ಅರವಿಂದ್? ಸ್ವೀಟ್
ಎರಡ ದಿನಸ ಹಾಕ್ಯಾನ, ಮೂರ ದಿನಸ ಹಾಕ್ಯಾನ, ಸಾಕಂತ ಹೇಳಿ.
ಮಿಕ್ಸ್ ಹಾಕ್ಯಾನಲ್ಲ ಮತ್ತೆ.
ಯಾ ಮೂರ ದಿನಸ ಹಾಕ್ಯಾನ ನೋಡು.
ಮೂರು ಟೈಪ್ ಹಾಕ್ಯಾನ.
ಹ್ಞೂ,
ಇದೊಂದು ಟೈಪ್, ಇದೊಂದು ಟೈಪ್, ಇದೊಂದು ಟೈಪ್.
ಮೂರ ಟೈಪ್ ಹಾಕ್ಯಾನ.
ತೊಗೊಂಬ ನೀನು ಚ ಪೆಡೆ
ಒಂದ ಒಂದ ಪುಟ್ಟಲೆ
ಅರವಿಂದ್.
ಅಂತ ಒಂದ ಒಂದ.
ನೆಕ್ಸ್ಟ್ ಈಗ ಅರವಿಂದಂದು ಟ್ಯೂಷನ್ ಟೈಮ್ ಆಗಿತ್ತು. ಸೊ ಟ್ಯೂಷನ್ಗೆ ಹೋಗಿ ಕಳಿಸ್ಬಿಟ್ಟು ಬಂದೆ ನೋಡ್ರಿ. ಕಳಿಸಿ ಬಂದಿಂದ ಇಲ್ಲಿ ನೋಡ್ರಿ ಈಗ ನಮ್ಮ ಮಾಮ ಏನು ಮಾಡಕ್ಕಂತ ಅಂತಂದು ನಮ್ಮ ಅರವಿಂದಂದು ಆಟ ಆಡೋದು ಗಾಡಿ ಏನೈತಲ್ಲ ಫ್ರೆಂಡ್ಸ್, ತಿರುಪತಿಯಿಂದ ತಂದಿದ್ದು. ಸೊ ಅದನ್ನೆಲ್ಲ ಫುಲ್ ಡೀಪಾಗಿ ನೋಡಕ್ಕಂತಾರೆ, ಗಾಡಿ ಹೆಂಗೆ ಮೋಟ್ ಆಗುತ್ತೆ ಹೆಂಗೆ ಅಂತಂದು. ಸೊ ಇನ್ನೇನು ಅರವಿಂದ್ ಟ್ಯೂಷನಿಂದ ಬರೋ ಟೈಮೂ ಆಗಿತ್ತು, ಹಸ್ಬೆಂಡನು ಆಲ್ರೆಡಿ ಡ್ಯೂಟಿಯಿಂದ ಬಂದು ಸೊ ಅವ್ರನ್ನ ಈಗ ಕರ್ಕೊಂಡು ಬರಕ್ಕಂತೇಳಿ ಹೋಗ್ಯಾರ. ಆರುನೂರು ರೂಪಾಯಿ ನೋಡು ಮಾಮ ಗಾಡಿಗೆ ಅದು ತಿರುಪತಿಯಾಗ ಆರುನೂರು ರೂಪಾಯಿ ಕೊಡ್ಸೋ ಮಟ್ಟ ಬಿಡಲಿಲ್ಲ ಅರವಿಂದ.
ಇದಕ್ಕೆ ಇದು ಬೆಂಗಳೂರು ಹನ್ನೆರಡು ನೂರು ಇದು.
ಅದ ಆರುನೂರು ರೂಪಾಯಿಗೆ ಬಗೆಹರ್ಸ್ಕೊಂಡು ತೊಗೊಂಬಂದ್ವಿ.
ಹ್ಞೂ
ಹದಿನೈದು ನೂರನ್ನ ಎಟ್ಟ ಹೇಳಿದ್ರೆ ನೆನಪು ಬರೋಲ್ದು.
ಹ್ಞೂ ಅಯ್ಯ, ಅಂಗಡಿಗೆ ಹೋಗ್ತೀವಲ್ಲ, ಇವೇನು ರೇಟು, ಈ ಮಣ್ಣು ಏನು ರೇಟು, ಆಮ್ಯಾಗ ಅವು ಹಾರಾಡ್ತಾವಲ್ಲ, ಅದು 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 ಏನು ರೇಟು ಅಂತ ಕೇಳ ಕೇಳ್ತಿರ್ತೀವಿ.
ಹಾಂ ಹಾಂ ಹಾಂ
ಅದಕ್ಕೆ ಹೇಳಿದ್ನ.
ಕೊಡ್ಸೋ ಮಟ್ಟ ಬಿಡಲಿಲ್ಲ ಅರವಿಂದ, ಕೊಡ್ಸೋ ಮಟ್ಟ ಬಿಡಲಿಲ್ಲ, ಬೆನ್ನು ಹತ್ತಿದ.
ಹಾಂ ಹ್ಞೂ
ನಾವು ಐದುನೂರು ರೂಪಾಯಿ ಕೇಳಾರು ಅಂತಂದು ಕೊಡಲೇ ಇಲ್ಲ.
ಹ್ಞೂ
ಐದುನೂರು ರೂಪಾಯ್ಗೆ ಆರುನೂರು ರೂಪಾಯ್ಗೆ ಕೊಟ್ರು.
ಹ್ಞೂ ಹ್ಞೂ
ಎಲ್ಲರಕ್ಕೆ ಅವಂದ ಕಾಸ್ಟ್ಲಿ. ನಾವು ನೂರು ನೂರೈವತ್ತು ಎರಡ್ನೂರು ರೂಪಾಯಿ ಸರ ತೊಗೊಂಬಂದ್ರ ಆರುನೂರು ರೂಪಾಯಿ ಗಾಡಿ ತೊಗೊಂಬಂದಾನ.
ಹ್ಞೂ.
ಹ್ಞೂ ಕಾಲ ತುಂಬ ತಗೊಂಬಂದಿ. ಹಾಂ
ನಾಳೆ ಇಲ್ಲ, ನಾಳೆ ಸ್ಟಾರ್ಟ್.
ಹಾಂ ನಾಳೆ ಸ್ಟಾರ್ಟ್.
ಹಾಂ,
ಏನು ಕಡಿಗದ
ನಾಳೆ ಸ್ಟಾರ್ಟ್ ಅಲ್ಲ.
ಕಡಿಗದ ಯಾವ್ದು?
ನಾ ಶ್ರಾವಣ ಮಾಸ
ಹ್ಞೂ, ಇವತ್ತು ಲಾಸ್ಟ್ ನೋಡಿ ತಿಂದ್ರಿ.
ಇವತ್ತು ಲಾಸ್ಟ್ ತಿನ್ರಿ.
ಹ್ಞೂ
ಅಪ್ಪಾಜಿದು ಯಾರ್ ಫೋನ್?
ನಂದು ಮರಿದು ನಂದು. ಏಯ್, ನಾ ತೊಗೊಂಬಂದಿನಿ.
ಇದು ಫೋನ್ ಫೋನ್ ಅಂತ.
ಎಲ್ಲಿದ್ದು ಫೋನ?
ಎರಡು ಫೋನ್.
ಒಂದ ಒಮ್ಮಲೆ.
ನೋಡಿಲ್ಲ.
ನೋಡಿ ನಮ್ಮ ಅಮ್ಮ ಎರಡು ಫೋನ್ ಇಟ್ಕೋತಾನ.
ಹ್ಞೂ ಹಾಂ ಕಾಲ್ ಹತ್ತದ್ರಿ.
ಗಾಡಿ ಅಪ್ಪಾಜಿದಂತ ನೋಡರ್ವಿನ, ಗಾಡಿ ಅಪ್ಪಾಜಿದಂತದ.
ನಾ ತೊಗೊಂಬಂದಿನಿ.
ಅದ್ರದ್ದು ಹುರುಪ್ ಹೋಗೈತಿ ಈಗ, ಹಳೇದಾಗೈತಲ್ಲ ಅದು ಗಾಡಿ ಹುರುಪ್ ಹೋಗೈತೆ ಅದ್ರದ್ದು ಈಗ.
ತೆಗಿಯಪ್ಪ ತೆಗಿಯಪ್ಪ.
ಹಾ ಹಾ, ಅದು ಖರೆ.
ಸಾಂದ್ರ ಅದನ್ನ
ಈಗ ಉಳ್ಳಾಗಡ್ಡಿ ಹೆಚ್ಚ ತಿಂದ್ರು ಚಲೋ, ಆದ್ರೆ ಸಸ್ತಾ ಇದ್ದಾಗ ಹೆಚ್ಚ ತಿನ್ಬೇಕು.
ಅದಕ್ಕೆ ಅದನ್ನ
ಏನು ಉಳ್ಳಾಗಡ್ಡಿ?
ನಿನಗೆ ಯಾಕೆ ಬೇಕು?
ಉ- ಉಳ್ಳಾಗಡ್ಡಿ ಕಾಯ್ ಯಾಕೆ?
ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬಾರ್ದಪ್ಪ, ಅದು ಕಾವು.
ಅದ ನಿನಗೆ
ಇಲ್ಲ, ಹಂಗೇನಿಲ್ಲ,
ಉಳ್ಳಾಗಡ್ಡಿ ಕಾವದ.
ಯಾಕೆ ಬೇಕು? ಸ್ವಲ್ಪ ಕೊಡ್ತಾರಿಲ್ಲ ಅವರು ನಿಮ್ಗೆ.
ತಂಪು.
ಯಾರಂದ್ರ ನಿನಗೆ?
ಏ ಉಳ್ಳಾಗಡ್ಡಿ ತಂಪಂತಾರ ಮಾಮ, ಬೆಳ್ಳುಳ್ಳಿ ಕಾವು.
ಯಾರಂದ್ರ ಪಲ್ಯಕ್ಕೆ ಹಾಕ, ಪಲ್ಯಕ್ಕೆ ಹಾಕಿ ಇಡು, ಹಳಸತ್ತಿರ್ ನೋಡು, ಒಂದ್ ದಿವ್ಸ ಎಕ್ಸ್ಟ್ರಾ ಮಾಡಿಡು.
ಹ್ಞೂ, ಕಳಿಸ್ಮ್ಯಾಗ ಮತ್ತೆ ಅದನ್ನ
ಹಾ, ಹಸತ್ ಬಿಡು.
ಹಾಂ, ಮತ್ತೆ ತಂಪಾಯ್ತು ಹಳಸ್ತೈತನ ಅದು?
ಹ್ಞೂ, ಕಳಿಸ್ತಾರಲ್ಲ.
ಏನೋ
ಅದ ಅದನ್ನ ವಿಚಾರ ಮಾಡ್ಕೋ.
ಹ್ಞೂ
ತಂಪಾಯ್ತು ಹಳಸ್ತೈತನ? ಹಳಸಲ್ ತಾನೆ?
ಮತ್ತು ಬೆಳ್ಳುಳ್ಳಿ ಹಾಕಿರ್ತೀವಲ್ಲ ಮಾಮ, ಅದು ಹೀಟೆಲ್ಲ ಹಳ್ಸಂಗಿಲ್ಲ.
ಅದಕ್ಕೆ ಅದಕ್ಕೆ ಹಳಸಲ್ಲ, ಬೆಳ್ಳುಳ್ಳಿ ಹಳಸಲ್ಲ.
ಮತ್ತು ಹೀಟ್, ಅದು ಹೀಟ್ ಬೆಳ್ಳುಳ್ಳಿ ಕಾವು, ಬೆಳ್ಳುಳ್ಳಿ ಕಾವು.
ಕಾವು ಅದು, ಅದು ಕಾವ, ಅದು ಕಾವುದಿಲ್ಲ, ಅದು ಅದು ಹಳಸಲ್ಲ ಅದಕ್ಕೆ. ಹಾಂ, ಮತ್ತೆ ಇದು ಇದು ಕಾವ, ಇದಕ್ಕೆ ಹಳಸುತ್ತದು ಉಳ್ಳಾಗಡ್ಡಿ.
ಮತ್ತು ಇದು ಉಳ್ಳಾಗಡ್ಡಿನೂ ಕಾವಲ್ಲ, ಇದನ್ನು ಮತ್ತು ಹಳಸ್ಬಾರ್ದಿತ್ತು.
ಅದು ಅದು ಅದ್ರದ್ದು ಪವರ್ ಬೇರೆ, ಒಗ್ಗರಣೆದು ಬೆಳ್ಳುಳ್ಳಿದು.
ಹಾಂ
ಇದ್ರದ್ದು ಬೇರೆ.
ಹಾಂ
ನೀರು, ಇದು ನೀರು ಥರ ಇರ್ತದೆ, ಹಳ್ಸತ್ತೆ ಅದಕ್ಕೆ.
ಏನ ಇದು ಕಾವು ತಂಪನ ಅಂತಾರ
ಹಳ್ಸ ಹಳ್ಸತ್ತೆ ತಂಪಾಗಿದ್ರೆ ಮತ್ತೆ ಹಳಸ್ಬಾರ್ದಲ್ಲ, ಹಳಸತ್ತೆ ಯಾಕೆ?
ಏನ ಹಂಗಿದ್ರ ಏನ.
ಹಾಂ ಹ್ಞೂ
ರೈಟ್ಸ್.
ಪೂರ.
ಸೊ ಈಗ ನೋಡ್ರಿ ಆಮ್ಲೆಟ್ ಮಾಡಬೇಕು. ಹಸ್ಬೆಂಡು ಎಗ್ ತೊಗೊಂಬಂದಾರ, ಎಲ್ಲ ರೆಡಿ ಮಾಡ್ಕೊಂಡಿನಿ. ತವಾನು ಕಾಯಕ್ಕೆ ಇಟ್ಟೇನಿ. ಈಗ ಅನ್ನ ಮತ್ತು ಸಾಂಬಾರು ಪಲ್ಯ ಎಲ್ಲ ಐತಿ. ಮಾಮಂಕ ಇಲ್ಲಿ ಬಂದಿದ್ದು ಉಂಡೇ ಇಲ್ಲ, ಹಸು ಆಗಿಲ್ಲ ಅಂಥೇಳಿ. ಸೊ ಮಾಮಾಗ ಏನು ಸ್ಪೆಷಲ್ ಮಾಡೋದಪ್ಪ ಅಂತಂದು ನಾವು ಎಷ್ಟೊಂದು ದಿನ ಆಗಿತ್ತು ಹಿಂಗೆ ಎಗ್ ರೆಸಿಪೀಸ್ ಏನೂ ಮಾಡಿರಲಿಲ್ಲ, ಎಗ್ ತಂದೇ ಇರಲಿಲ್ಲ, ಆಮ್ಲೆಟು ಏನೂ ಮಾಡಿರಲಿಲ್ಲ. ಸೊ ಇನ್ನೇನು ನಾಳೆ ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ ಅಂತ ಅನ್ನಕಂದಿದ್ರು. ಹೆಂಗಿದ್ರು ಮಾಮ ಬಂದಿರೋದ್ರಿಂದ ಆಮ್ಲೆಟ್ ಮಾಡಿದ್ರಾಯ್ತು, ಮಾಮನ ಆಮ್ಲೆಟನ್ನು ಮಾಡಂತಂದ. ಚೆನ್ನಾಗಿರ್ತೈತಿ ಕುದಿಸಿದ್ದು ತತ್ತಿಗಿಂತ ಆಮ್ಲೆಟ್ ಚಲೋ ಇರ್ತೈತಿ ಅಂತಂದು. ಸೊ ಹಾಗಾಗಿ ಆಮ್ಲೆಟ್ ಈಗ ಮಾಡಾಕಂತೀನಿ ನೋಡಿರಿ. ಹಸ್ಬೆಂಡೂ ತಿನ್ನಂಗಿಲ್ಲ ಆ್ಯಂಡ್ ತಮ್ಮನೂ ತಿನ್ನಂಗಿಲ್ಲ. ನನಗೆ ಮತ್ತು ಅರುಣ್ಗೆ ಮಾಮಾಗ ಮೂರ ಮಂದಿಗೆ ನೋಡಿರಿ. ನಾಲ್ಕು ಎಗ್ ತೊಗೊಂಬಂದಾರ. ನಾಲ್ಕು ಎಗ್ನ ಈಗ ಸಿಂಪಲಾಗಿ ಉಳ್ಳಾಗಡ್ಡೆ ಅಷ್ಟೇ ಕಟ್ ಮಾಡಿ ಖಾರ ಉಪ್ಪು ಹಾಕಿ ಜೀರಿಗೆ ಹಾಕಿ ಮಾಡಕ್ಕಂತೀನಿ. ಸೊ ಇನ್ನು ಒಂದು ತಿಂಗಳು ತಿನ್ನಂಗಿಲ್ಲ ನೋಡಿರಿ. ಊರಾಗಿದ್ದ ಬರ್ಬೇಕಾದ್ರೆ ಅವ್ವ ಮಾಡಿಕೊಟ್ಟಿದ್ಲು ಆಮ್ಲೆಟ್. ಅದು ಮತ್ತು ತಿಂದು ಹದಿನೈದು ಇಪ್ಪತ್ತು ದಿನನೂ ಆಗೈತಿ ತಿಂದು. ಹ್ಞೂ
ಇನ್ನಟ್ ಇನ್ನಟ್ ಹಚ್ಚಿ ತಿರುಗ್ಬೋದು.
ತಿರುಗ್ಲಿಲ್ಲ ಅಂದ್ರೆ ನಡೀತದೆ, ನಂಗೆ ತಿರ್ಗಬೇಕಂತೇನಿಲ್ಲ. ಹಿಂಗೆ ಸೀದಾ ಹಿಂಗೆ ಹಿಂಗೆ ಸೀದಾ ಕುಂದ್ರಿಸಿ ಹಚ್ಬಿಟ್ರಾತ.
ಹ್ಞೂ.
ಇದನ್ನ ತೊಗೊಂಡಾಗಿಂದ ಎರಡು ಸಲ ಮುರಿದೈತೆ, ಎರಡು ಸಲ ಹಂಚಿವ.
ಇದಕ್ಕೆ ಮುರಿತೇನೆ ಇದು.
ಹಾಂ ಹಾಂ ಒಂದೊಂದು ಸಲ ಒಂದೊಂದು ತವಲೆ, ಒಂದು ಒಂದು ಸಲ ಕೆಳಗೆ ಸ್ಟ್ಯಾಂಡು, ಒಂದು ಸಲ ಮ್ಯಾಲೆ, ಮತ್ತು ಈ ಸಲ ನಾಲ್ಕು ತವಲ್ ಮುರಿದೈತೆ.
ಎಷ್ಟು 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 ಬೀಳುತ್ತೆ ಇದು?
ಐನೂರು ರೂಪಾಯಿ.
ಹೊಸ ತೊಗೊಳೋದು ಬೆಟ್ರ್ ಯಾರ.
ಒಂದು ಐದಾರು ಸಲ ಮುರಿದೈತೆ ಅದು.
ಹ್ಞೂ.
ಹ್ಞೂ ಎಲ್ಲ ಮೂರ ಬಟ್ಟಿನ ಆಗೈತಿ.
ಒಂದು ಅದಕ್ಕಿಂತ ಇದನ್ನ ತೊಗೊಂಬ ಎನ್ಸಿಲ್ಲ ಹತ್ತು ರೂಪಾಯ್ದು.
ಸೊ ಇವತ್ತು ಮಧ್ಯಾಹ್ನದಾಗ ಒಂದು ವಿಡಿಯೋ ಮಾಡೋದಿತ್ತು. ವಿಡಿಯೋ ಮಾಡೋ ಟೈಮ್ನಾಗ ಮೊಬೈಲ್ನ ಸೆಲ್ಫಿ ಸ್ಟಿಕ್ಕಿಗೆ ಹೋಲ್ಡ್ ಮಾಡುವಾಗ ಮುರಿದು ಬಿಡ್ತು ನೋಡ್ರಿ. ಫೋರ್ಸ್ಲಿ ಹಿಂಗೆ ಎಳೆದೆ. ಸೊ ಮೊಬೈಲ್ ಎಲ್ಲಿ ಹಾಕ್ತೀವಲ್ಲ, ಸೊ ಅಲ್ಲೇ ಮುರಿದು ಬಿಟ್ಟೈತಿ ಈಗ ಮೇನ್ ಪಾಯಿಂಟ್ ಈಗನ. ಸೊ ಅದ ಮಾಮಾಗ ಹೇಳಕ್ಕಂತಿದ್ದೆ, ಹಿಂಗೆ ಹಿಂಗೆ ಅಂಟಸ್ ಅಂತಂದು ಅವ್ರಿಗೆ ಗೊತ್ತಿರೋವಂಥದ್ದೆಲ್ಲ ಸಜೆಸ್ಟ್ ಮಾಡಕ್ಕಂತಿದ್ರು. ಬರೀ ನನ್ನ ಸೆಲ್ಫಿ ಸ್ಟಿಕ್ ರಿಪೇರಿ ಮಾಡೋದನ್ನ ಆಗಕ್ಕಂತೈತಿ. ಸೊ ಹೊಸದು ತೊಗೋಬೇಕೀಗ, ನೋಡ್ಬೇಕು ತಮ್ಮ ರಿಪೇರಿ ಮಾಡಿಕೊಟ್ರೆ ಅದ್ರಾಗನ ಕಂಟಿನ್ಯೂ ಮಾಡ್ತೀನಿ. ಮುರಿದಿದ್ರು ಅದ್ರಾಗನ ಮೊಬೈಲ್ ಹೆಂಗೆ ಫಿಕ್ಸ್ ಮಾಡಿ ಒಟ್ಟು ಹೆಂಗೆ ವಿಡಿಯೋ ಮಾಡಿ ಮುಗಿಸ್ದೆ ನೋಡ್ರಿ. ಸೊ ಎಲ್ಲರೂ ಈಗ ಊಟಕ್ಕೆ ಕುಂತೀವಿ, ನಾನು, ಹಸ್ಬೆಂಡು, ಮಾಮ, ತಮ್ಮ. ಅರವಿಂದ ಅಂಕರ ಊಟ ಆಗೈತೆ, ಅವ ಟ್ಯೂಷನಿಂದ ಬರೋಣ ಊಟ ಮಾಡ್ದೆ. ಸೊ ಈಗ ಹಾಸಿಗೆ ಹಾಸ್ಕೊಟ್ಟು ಬಿಟ್ರೆ ಮಲ್ಕೊತಾನ. ನಾವೀಗ ಉಂಡು ಮಲ್ಕೊತೀವಿ. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ.